ಅರ್ಥ ಆಗಿದೆ ಈ ಗೌರ್ಮೆಂಟ್ ಜನರಿಗೆ.
ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ? ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ?
ಪ್ರೊಟೆಸ್ಟ್ ಮಾಡಲಿಲ್ಲ ಅಂದ್ರೆ ಅವ್ರ ಎಕ್ಸಿಸ್ಟೆನ್ಸ್ ಹೋಗ್ತದಲ್ಲ, ಪ್ರೊಟೆಸ್ಟ್ ಮಾಡಲೇಬೇಕು. ಈಗ ಇವ್ರು ಹೇಳಿದ್ದಾರೆ, ನಮ್ಮ ಲೀಡರ್ ಒಬ್ರು, ದಂಗೆ ಹೇಳ್ಬೇಕು ಅಂತ. ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ನ ಅವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಓತ್ ತಗೊಂಡು 3 ದಿನ 4 ದಿನಕ್ಕೆ ದಂಗೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಂಗೆ ಹೇಳಿ, ಯಾರು ಬೇಡ ಅಂತ ದಂಗೆ ಹೇಳಿಸ್ಲಿ.
ಅಣ್ಣ ಶಿವಕುಮಾರಣ್ಣ, ಅಣ್ಣ.
ಯಾರು ಮಾತಾಡಬೇಡಿ, ಮೀಡಿಯಾ ಬಿಟ್ಟು.
ಸರ್, ನೀಟು ವಿಚಾರಕ್ಕೆ ಪ್ರಾರಂಭದಲ್ಲಿ
ಮೀಡಿಯಾ ಬಿಟ್ಟು ಯಾರು ಮಾತಾಡಬಾರ್ದು.
ಸರ್, ನೀಟು ವಿಚಾರ, ಅಕ್ರಮದ ವಿಚಾರಕ್ಕೆ ಪ್ರಾರಂಭದಲ್ಲಿ ಕೇಂದ್ರ ಸರ್ಕಾರ ಇಲ್ಲ ಅಂದ್ರು, ಈಗ ಸಚಿವರೇ ಹೌದು ಅಕ್ರಮ ಆಗಿದೆ ಅಂತ ಒಪ್ಕೊಂಡಿದ್ದಾರೆ.
ನೋಡಿ, ನಾನು ಈಗಾಗಲೇ ನೀಟ್ ವಿಚಾರದಲ್ಲಿ ನಂದೇ ಆದಂತ ಅಭಿಪ್ರಾಯ ಕೂಡ ನಿಮ್ಗೆ ತಿಳಿಸಿದ್ದೇನೆ. ನೀಟ್ ಅಕ್ರಮದ ಬಗ್ಗೆ ತಿಳಿಸಿದ್ದೇನೆ. ಇದು ನಮ್ಮ ಪ್ರತಿಭಟನೆ, ಇದು ತಪ್ಪಿದೆ ಅಂತೇಳಿ ನಾನು ತಿಳಿಸಿದೆ. ಫಲಿತಾಂಶ 14ನೇ ತಾರೀಕು ಪ್ರಕಟಣೆ ಆಯಿತು. 10 ದಿನ ಮುಂಚಿತವಾಗಿ ಈಗಾಗಲೇ.